ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಶೇಷತೆ ಶ್ರೀರಾಮನ ಹದಿನಾರು ಆದರ್ಶ ಗುಣಗಳನ್ನು ತಿಳಿದುಕೊಳ್ಳೋಣ. ಮೊದಲನೇ ಆದರ್ಶ, ಶ್ರೀರಾಮನು ಎಂದೂ ಸುಳ್ಳಾಡಲಿಲ್ಲವಂತೆ. ಎರಡನೇ ಆದರ್ಶ, ಅವನು ಎಂದೂ ಅವಾಚ್ಯ ಶಬ್ದಗಳನ್ನು ಬಳಸಲಿಲ್ಲ. ಮೂರನೇ ಆದರ್ಶ, ಅವನು ಎಂದೂ ಬೇರೆಯವರೇ ಬಂದು ತನ್ನನ್ನು ಮಾತನಾಡಿಸಲು ಎಂದು ಬಯಸಲಿಲ್ಲ. ಬದಲಾಗಿ ತಾನೇ ಮುಂಚಿತವಾಗಿ ಎಲ್ಲರನ್ನೂ ಮಾತನಾಡಿಸಿ ಸಂಬಂಧ ಬೆಳೆಸುತ್ತಿದ್ದನು. ಶ್ರೀರಾಮನ ನಾಲ್ಕನೇ ಆದರ್ಶ, ಅವನೆಂದೂ ಜೂಜಾಡಲಿಲ್ಲವಂತೆ. ಶ್ರೀರಾಮನ ಐದನೇ ಆದರ್ಶ, ಅವನು ತಾನು ಬೇರೆಯವರಿಗೆ ಕೊಟ್ಟಿದ್ದರ ಬಗ್ಗೆ ಎಂದಿಗೂ ಚಿಂತಿಸುತ್ತಿರಲಿಲ್ಲ. ಶ್ರೀರಾಮನ ಆರನೇ ಆದರ್ಶ, ಅವನು ತನ್ನ ಶ್ರೇಷ್ಠತೆಯ ಬಗ್ಗೆ ಎಂದಿಗೂ ಯೋಚಿಸಲಿಲ್ಲ. ಶ್ರೀರಾಮನ ಏಳನೇ ಆದರ್ಶ, ಅವನಿಗೆ ಬೇರೆಯವರು ಬೇಕಾದಷ್ಟು ಕೆಟ್ಟದ್ದನ್ನು ಮಾಡಿ ಕೇವಲ ಒಂದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದರೂ ಅವನು ಆ ಒಳ್ಳೆಯ ಕೆಲಸದ ಬಗ್ಗೆ ಮಾತ್ರ ಮಾತನಾಡುತ್ತಿದ್ದನಂತೆ. ಶ್ರೀರಾಮನ ಎಂಟನೇ ಆದರ್ಶ, ಅವನ ಬಳಿ ಯಾರಾದರೂ ಬಂದು ಅವನನ್ನು ಟೀಕಿಸಿದರೆ ಅದನ್ನು ತಾಳ್ಮೆಯಿಂದ ಕೇಳಿಸಿಕೊಂಡು ಅವರ ಟೀಕೆಗೆ ಕಾರಣವನ್ನು ತಿಳಿದು ಮೃದುವಾಗಿ ಅವರಿಗೆ ತಿಳುವಳಿಕೆ ಹೇಳಿ ತಪ್ಪು ತಿಳುವಳಿಕೆಯನ್ನು ಹೋಗಲಾಡಿಸುತ್ತಿದ್ದನಂತೆ. ಶ್ರೀರಾಮನ ಒಂಬತ್ತನೇ ಆದರ್ಶ, ಅವನು ಜೀವನದಲ್ಲಿ ತನ್ನ ಪತ್ನಿ ಸೀತೆಯನ್ನು ಹೊರತುಪಡಿಸಿ ಇನ್ಯಾವ ಹೆಣ್ಣಿನ ಬಗ್ಗೆ ಚಿಂತಿಸುತ್ತಿರಲಿಲ್ಲ. ಶ್ರೀರಾಮನ ಹತ್ತನೇ ಆದರ್ಶ, ಅವನು ಸುಖವನ್ನು ಅನುಭವಿಸುವಾಗ ಸಮಾಜದ ಕಟ್ಟುಪಾಡುಗಳನ್ನು ಎಂದಿಗೂ ಮೀರುತ್ತಿರಲಿಲ್ಲವಂತೆ. ಶ್ರೀರಾಮನ ಹನ್ನೊಂದನೇ ಆದರ್ಶ, ಅವನು ತಾನು ಸಂಪಾದಿಸಿದ ಹಣವನ್ನು ಅನಾವಶ್ಯಕವಾಗಿ ಎಂದಿಗೂ ನಷ್ಟ ಮಾಡುತ್ತಿರಲಿಲ್ಲ. ಆದರೆ ಬಹಳಷ್ಟು ಜನರಿಗೆ ಉಪಯೋಗವಾಗುವಂತೆ ತನ್ನ ಹಣವನ್ನು ಖರ್ಚು ಮಾಡಿದ್ದನು. ಶ್ರೀರಾಮನ ಹನ್ನೆರಡನೇ ಆದರ್ಶ, ಅವನು ರಾಜನಾಗಿದ್ದರೂ ತನಗಿಂತ ಉನ್ನತ ಶಕ್ತಿಯ ಬಗ್ಗೆ ಪರಮಸತ್ಯದ ಕುರಿತು ಅರಿವು ಹೊಂದಿದ್ದವನಾಗಿದ್ದನು ಮತ್ತು ಪ್ರತಿದಿನ ಆಧ್ಯಾತ್ಮಿಕ ಅನುಷ್ಠಾನಗಳನ್ನು ತಪ್ಪದೇ ನಡೆಸುತ್ತಿದ್ದನಂತೆ. ಶ್ರೀರಾಮನ ಹದಿನಾರನೆಯ ಆದರ್ಶ, ಅವನು ಕೇವಲ ಅವನ ಪರಿಚಿತರಿಗೆ ಮಾ ಮತ್ತು ಸಂಬಂಧಗಳಿಗೆ ಮಾತ್ರ ಹಿತೈಷಿಯಾಗಿರದೆ ಸಕಲ ಜೀವಿಗಳಿಗೂ ಎಲ್ಲದಕ್ಕೂ ಸಮಾನವಾಗಿ ಇದ್ದನಂತೆ. ಶ್ರೀ ಶ್ರೀರಾಮನ ಹದಿನಾಲ್ಕನೇ ಆದರ್ಶ, ಅವನು ತಾನು ಪ್ರತಿನಿತ್ಯ ಊಟ ಮಾಡುವುದರಲ್ಲಿ ಅರ್ಧದಷ್ಟು ಸಿಕ್ಕಿದ್ದರೂ ಅಷ್ಟರಿಂದಲೇ ತೃಪ್ತಿ ಪಡಬಲ್ಲವನಾಗಿದ್ದನಂತೆ. ಕೆಲವೊಮ್ಮೆ ಇಡಿಯಷ್ಟು ಅನ್ನ ದೊರಕಿದ್ದರೂ ಬೇಸರ ಪಡುತ್ತಿರಲಿಲ್ಲ. ಶ್ರೀರಾಮನ ಹದಿನೈದನೆಯ ಆದರ್ಶ ಗುಣ, ಅವನು ದರ್ಶನ ಬೇರೆಯವರಿಗೆ ಸದಾಕಾಲ ಹಿತವಾಗಿರುತ್ತಿತ್ತು ಮತ್ತು ಬೇರೆಯವರ ಅವನು ತನ್ನನ್ನು ಹಿತಕರವಾಗಿ ಪ್ರಕಟಿಸಿಕೊಳ್ಳುತ್ತಿದ್ದನಂತೆ. ಶ್ರೀರಾಮನ ಹದಿನಾರನೇ ಗುಣ, ಅವನಿಗೆ ಎಷ್ಟೇ ಅಪಾಯಕಾರಿಯಾಗಿದ್ದರೂ ಸರಿ ತನ್ನಲ್ಲಿ ಆಶ್ರಯ ಬೇಡಿ ಬಂದವರಿಗೆ ಮತ್ತು ಶರಣಾಗತರನ್ನು ರಕ್ಷಿಸುವುದೇ ಅವನ ಜೀವನದ ಧ್ಯೇಯವಾಗಿತ್ತು. ಈ ಶ್ರೀರಾಮನ ಹದಿನಾರು ಆದರ್ಶ ಗುಣಗಳನ್ನು ಅನ್ವಯಿಸುತ್ತಾ ನಮ್ಮ ಜೀವನವನ್ನು ಸಫಲಗೊಳಿಸೋಣ ಎನ್ನುತ್ತಾ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.